ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಉತ್ತರ ಭಾರತೀಯರ ಅಡುಗೆ ತೋರಿಸ್ತಾ ಇದ್ದೀನಿ. ಈ ನಾರ್ತ್ ಇಂಡಿಯನ್ಸು ಚಪಾತಿ ಜಾಸ್ತಿ ತಿಂತಾರಲ್ವ, ಅವ್ರು ಚಪಾತಿ ಜೊತೆ ಪಲ್ಯ ಮಾಡ್ತಾರೆ ಮನೆಗಳಲ್ಲಿ. ಆ ಪಲ್ಯನ ತೋರಿಸ್ತಾ ಇದ್ದೀನಿ. ಇದು ಆಲೂಗಡ್ಡೆ ಪಲ್ಯ. ನಿಮಗೆ ಮನೇಲಿ ಬೇರೆ ತರಕಾರಿಗಳ ತಂದಿದ್ದಿಲ್ಲ, ಆಲೂಗಡ್ಡೆ ಈರುಳ್ಳಿ ಇದೆ ಅಂದರೆ ಅದನ್ನು ಮಾಡ್ಕೋಬೋದು. ಆಲೂಗಡ್ಡೆ ಈರುಳ್ಳಿ ಟೊಮೆಟೊ ಇದ್ದು ಸ್ವಲ್ಪ ಮಸಾಲೆಗಳಿದ್ದರೆ ಹೆಚ್ಚು ಕಷ್ಟ ಇಲ್ಲ, ಮಾಡೋದನ್ನು ಸುಲಭ, ಬೇಗನೂ ಆಗತ್ತೆ. ಅಂದರೆ ಆಲೂಗಡ್ಡೆ ಹೆಚ್ಚಿ ಬೇಯಿಸಿದಾಗ ಹೆಚ್ಚು ಹೊತ್ತು ಬೇಕಾಗಲ್ಲ ಬೇಯಿಸೋಕ್ಕೆ. ಆದ್ದರಿಂದ ಇದು ನಾನು ಹಸಿಯನ್ನೇ ಈ ಥರ ಸಿಪ್ಪೆ ತೆಗೆದು ಮಾಡ್ತಾಯಿರೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಚಪಾತಿ ಜೊತೆ ತಿನ್ನೋಕ್ಕೆ ಹೇಳಿ ಮಾಡಿದಂಥ ಪಲ್ಯ. ಬೇರೆ ಏನು ತರಕಾರಿ ಇಲ್ಲ ಅಂದ್ರೂ ಇದನ್ನು ಮಾಡ್ಕೋಬೋದು, ಮಕ್ಕಳಿಗೂ ಇಷ್ಟ ಆಗತ್ತೆ ಇದು. ಅಥವಾ ಟಿಫಿನ್ಗೆ ಇದೆಲ್ಲ ಮಾಡಿ ಕೊಡ್ಬೋದು, ಬೆಳಗಿನ ತಿಂಡಿ ಜೊತೆ ಚಪಾತಿ ಜೊತೆ ಮಾಡ್ಕೊಳ್ಳೋಕ್ಕೆ ಒಂದು ಪಲ್ಯ ಅಂತ ಹೇಳ್ಬೋದು ಇದು. ಉತ್ತರ ಭಾರತೀಯರು ಮನೆಗಳಲ್ಲಿ ಮಾಡೋ ರೀತಿ, ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಮನೆಗಳಲ್ಲಿ ಮಾಡೋ ರೀತಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಸುಲಭನೂ ಇದು ಮಾಡೋದು. ಇದಕ್ಕೆ ಈ ಥರ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು, ಹಸಿ ಆಲೂಗಡ್ಡೆನ ಬೇಯಿಸದೆ ಹಸಿ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀರಲ್ಲಿ ಹಾಕ್ಕೊಂಡಿಲ್ಲ ಅಂದರೆ ಅದು ಕಪ್ಪಾಗುತ್ತೆ, ನಿಮ್ಗೆ ಗೊತ್ತೇ ಇದೆ ಆಲೂಗಡ್ಡೆ. ಒಂದು 5-6 ಆಲೂಗಡ್ಡೆನ ಈ ಥರ ತಗೊಂಡು, ಅಥವಾ ಎಷ್ಟು ಬೇಕೋ ಅಷ್ಟು ನಮಗೆ ಹೆಚ್ಚು ಬೇಕು ಅಂದರೆ ಸಿಪ್ಪೆ ತೆಗೆದು ಹಸಿನ ಅಂದರೆ ಬೇಯಿಸಿ ಕಟ್ ಮಾಡಿನೂ ಮಾಡ್ಬೋದು, ಇಲ್ಲ ಅಂತಲ್ಲ, ಈ ಥರನೂ ಮಾಡ್ಕೋಬೋದು. ಈ ಥರ ಮಾಡಿದರೆ ಸುಲಭ ಆಗುತ್ತೆ ನಮಗೆ, ಸಿಪ್ಪೆ ತೆಗೆಯೋದೆಲ್ಲ ಸುಲಭ ಆಗುತ್ತೆ, ತೆಗೆದ್ಬಿಟ್ಟು ಮಾಡ್ಬೋದು. ತುಂಬ ರುಚಿಯಾದಂತಹ ಒಂದು ಅಡುಗೆ, ಉತ್ತರ ಭಾರತೀಯರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು ಇದನ್ನು. ಈ ಥರ ಪ್ರತಿಯೊಂದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀರಲ್ಲಿ ಹಾಕಿಬಿಡಿ. ಆಮೇಲೆ ಕಟ್ ಮಾಡಿ ಇನ್ನೊಂದು ಸಾರಿ ನೀರಲ್ಲಿ ಹಾಕಿಬಿಡಿ. ಹಾಗಂತ ಸ್ಟಾರ್ಚ್ ಪೂರ್ತಿ ತೆಗಿಬೇಕು ಅಂತಲ್ಲ, ಅದು ಕಪ್ಪಾಗಬಾರ್ದಲ್ವ, ಅದಕ್ಕೋಸ್ಕರ ಈ ಥರ ಸಿಪ್ಪೆ ತೆಗೆದು ನೀರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ ನಾನು, ಕಟ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಇದು ಮಾಡಿದರೆ ಆಯಿತು ಪಲ್ಯ, ತುಂಬ ಸುಲಭ. ಇದಕ್ಕೆ ನೋಡಿ ಬಾಣಲೆ ಇಟ್ಬಿಟ್ಟು ಒಂದು 3-4 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. 4 ಚಮಚ ಸ್ವಲ್ಪ ಹೆಚ್ಚು ಹಾಕ್ಕೊಂಡಿದ್ದೀನಿ, ಒಂದು ಸೌಟ್ನಷ್ಟು. ಅದಕ್ಕೆ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಚಮಚ ಎಣ್ಣೆ ಬಿಸಿಯಾದಾಗ. ಆಮೇಲೆ ಶುಂಠಿ ಸ್ವಲ್ಪ ಒಂದೊಂದು ಇಂಚಿನಷ್ಟು ಶುಂಠಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನೇ ಹಾಕ್ಕೋಬೋದು. ಪೇಸ್ಟ್ ಇದ್ರೇನು ಒಂದು ರೀತಿ, ಅದೊಂದು ರೀತಿ ಟೇಸ್ಟ್ ಬೇರೆ ಬರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ತಾರೆ ಅವ್ರು, ಇನ್ನೂ ಜಾಸ್ತಿ ಹಾಕೋತಾರೆ. ಅವರಿಗೆ ಅಡುಗೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ. ಹಸಿಮೆಣಸು, ಆಮೇಲೆ ಉದ್ದಕ್ಕೆ ಹೆಚ್ಚಿಟ್ಟಂಥ ಈರುಳ್ಳಿ. ಹಸಿಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಬೇಕಾದಷ್ಟು ಹೆಚ್ಚು ಸೇರಿಸ್ಕೋಬೋದು. ಅವರೆಲ್ಲ ತುಂಬ ಖಾರ ತಿನ್ನೋರು ಜಾಸ್ತಿ ಮಾಡ್ತಾರೆ. ನಾನು ನನಗೆ ಬೇಕಾದಂಗೆ, ನಾವು ನಮ್ಮ ಮನೇಲಿ ಹೇಗೆ ತಿಂತೀವಿ ಅದರ ರುಚಿಗೆ ಅನುಸಾರವಾಗಿ ನಾನು ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೋಬೋದು ಖಾರಕ್ಕೆ ಬೇಕು ಅಂದರೆ. ಎಣ್ಣೆನೂ ಸ್ವಲ್ಪ ಜಾಸ್ತಿ ಹಾಕೋತಾರೆ ಅವರು, ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎಣ್ಣೆ ಹೆಚ್ಚು ಹಾಕಿದರೆ ರುಚಿ ಅಂತ ಲೆಕ್ಕ. ಅವರು ಉತ್ತರ ಭಾರತೀಯರು ಸಾಸಿವೆ ಎಣ್ಣೆಯಲ್ಲೇ ಅಡುಗೆ ಮಾಡೋದು, ನಮ್ಮಂಗೆ ಈ ಅಡುಗೆ ಎಣ್ಣೆಲ್ಲ ಅಲ್ಲ.
ನಾನು ಮಾತ್ರ ನಾವು ಅಡುಗೆ ಮಾಡೋ ಅಡುಗೆ ಎಣ್ಣೆಯಲ್ಲೇ, ನಾವು ಕೊಬ್ಬರಿ ಎಣ್ಣೆಯಲ್ಲಿ ಮಾಡೋದು ಅದರಲ್ಲೇ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಬಿಟ್ಟು ಆಮೇಲೆ ಈಗ ಉಪ್ಪು, ಸ್ವಲ್ಪ ಕೊತ್ತಂಬರಿ ಹುಡಿ, ಆಮೇಲೆ ಒಂದು ಚಮಚ ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ ಒಂದು ಚಮಚ, ಜೀರಿಗೆ ಹುಡಿ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಇದು ಮಾಡೋದು ಸುಲಭ, ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆನೂ ಸಿಗತ್ತೆ ಕೊತ್ತಂಬರಿ ಹುಡಿ ಜೀರಿಗೆ ಹುಡಿ ಅಂತ ತಂದು ಇಟ್ಕೋಬೋದು. ಇಲ್ಲಾಂದರೆ ಮನೆಯಲ್ಲೇ ಕೊತ್ತಂಬರಿನ ಜೀರಿಗೆನ ಮಿಕ್ಸಿಲಿ ಪುಡಿ ಮಾಡ್ಕೊಂಡ್ರೆ ಆಯಿತು. ಒಂದು ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ತುಂಬ ಇಂಪಾರ್ಟೆಂಟ್ ಅವ್ರಿಗೆ, ಅದಿಲ್ಲದೆ ಅವ್ರು ಯಾವುದೇ ಇದು ಅಡುಗೆ ಮಾಡಲ್ಲ, ಶುಭ ಅಂತ ಲೆಕ್ಕ ಬೇರೆ, ರುಚಿನೂ ಅವ್ರಿಗೆ. ಖಾರಕ್ಕೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೋದು, ನೀವು ಇನ್ನೂ ಜಾಸ್ತಿ ಖಾರ ತಿಂತೀರಾ ಅಂದರೆ ಹಸಿಮೆಣಸಿನ್ಕಾಯಿನೂ ಜಾಸ್ತಿ ಹಾಕ್ಕೋಬೋದು. ಆಮೇಲೆ 1.5 ಚಮಚದಷ್ಟು ಗರಂ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ, ಅದು ತುಂಬ ಇಂಪಾರ್ಟೆಂಟು. ಗರಂ ಮಸಾಲೆ ಪುಡಿ ಹಾಕ್ಕೋಬೇಕು, ಅದು ಸಿಗತ್ತೆ ಅಲ್ವ ನಿಮಗೆ ಹೊರಗಡೆ, ಅದನ್ನು ತಂದು ಇಟ್ಕೊಂಡ್ರೆ ಆಯಿತು. ಅದು ಇಂಪಾರ್ಟೆಂಟು. ಅದು ನೋಡಿ, ಆದ್ದರಿಂದ ಖಾರ ನೋಡ್ಕೊಂಡು ಹಾಕಿ ಅಂತ ಹೇಳೋದು. ಗರಂ ಮಸಾಲೆನೂ ಖಾರ ಇರುತ್ತೆ, ಹಸಿಮೆಣಸಿನ್ಕಾಯಿನೂ ಹಾಕಿದ್ದೀವಿ, ಖಾರ ಪುಡಿನೂ ಹಾಕ್ತೀವಿ ಅಂದರೆ ಖಾರ ಜಾಸ್ತಿ ಆಗುತ್ತೆ. ನಾವೆಲ್ಲ ಹೆಚ್ಚು ಖಾರ ತಿಂದಿರೋರಲ್ವ, ಆದ್ದರಿಂದ ನಿಮಗೆ ಖಾರ ಇಷ್ಟ ಅಂದರೆ ನೀವು ಹಾಕ್ಕೋಬೋದು. ಒಂದು 2ರಿಂದ 3 ಹಣ್ಣು ಟೊಮೆಟೊನ ಚೆನ್ನಾಗಿ ಹೆಚ್ಚಿಟ್ಟಿದೆ, ಹೆಚ್ಚಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊ ಬೇಯೋಷ್ಟು ಹೊತ್ತು ಇಟ್ಟಿರಬೇಕು. ಅದು ಅದರಷ್ಟಿಗೆ ಅಲ್ಲೇ ಬೇಯುತ್ತೆ ಬಿಸಿಗೆ. ಟೊಮೆಟೊದಲ್ಲಿ ಹೇಗೂ ನೀರಿನ ಅಂಶ ಇರುತ್ತಲ್ವ, ಅದರಲ್ಲೇ ಬೇಯುತ್ತೆ, ಬೇರೆ ನೀರು ಸೇರಿಸೋದು ಬೇಡ. ಈಗ ಅದು ಬೇಯೋಷ್ಟು ಹೊತ್ತು ಇಟ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಬೇಕು ಅಂದರೆ ಮುಚ್ಚಿ ಇಡ್ಬೋದು ನೀವು ಬೇಯೋಷ್ಟೊತ್ತು. ಒಂದು ಟೊಮೆಟೊ ಬೇಯೋದೆಷ್ಟೊತ್ತು, ಒಂದು ಸ್ವಲ್ಪ ಹೊತ್ತಲ್ಲೇ ಬೇಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವರಿಗೆ ಅವರ ಅಡುಗೆಗಳಿಗೆ ಇದೇ ಪುಡಿಗಳು ಕಾಮನ್, ಇದೇ ಮಸಾಲೆಗಳು ಕಾಮನು. ನೀವು ಆಗಾಗ ನಾರ್ತ್ ಇಂಡಿಯನ್ ಡಿಶ್ ಮಾಡ್ತೀರಾ, ಉತ್ತರ ಭಾರತೀಯರ ಅಡುಗೆ ಮಾಡ್ತೀರಾ ಅಂದರೆ ಈ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಗರಂ ಮಸಾಲೆ ಎಲ್ಲ ಇಟ್ಕೊಂಡಿದ್ದರೆ ಸುಲಭ ಆಗತ್ತೆ. ಗರಂ ಮಸಾಲೆ ಆಚೆ ಕಡೆಯಿಂದ ತರಬೇಕಾಗತ್ತೆ, ಅಂದರೆ ತುಂಬ ವೆರೈಟಿ ಇರುತ್ತಲ್ವ, ಅದನ್ನು ಮಾಡೋದು ಕಷ್ಟ. ಬಾಕಿ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ನಮಗೆ ಮಾಡೋಕ್ಕಾಗತ್ತೆ ಮನೆಯಲ್ಲೇ. ಮನೆಯಲ್ಲೇ ಮಿಕ್ಸಿಲಿ ಹಾಕಿಬಿಟ್ಟು ಪುಡಿ ಮಾಡಿಕೊಂಡ್ರೆ ಆಯಿತು. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆನ ಸೇರಿಸ್ಕೊಳ್ತೀನಿ. ಟೊಮೆಟೊ ಪೂರ್ತಿ ಬೆಂದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಬೇಯೋಕ್ಕೆ, ಆಲೂಗಡ್ಡೆ ಬೇಯಬೇಕಲ್ವ, ಅದರಿಂದ ಅದು ಮುಳುಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಫಸ್ಟ್ಗೆ ಒಂದು 2 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಬಿಡಿ, ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು. ತುಂಬ ಸುಲಭ ಸ್ನೇಹಿತರೆ, ಇಷ್ಟೇ ಇರೋದು ಮಾಡೋದು, ಬೇಗ ಆಗತ್ತೆ ಇದು. ಕಟ್ ಮಾಡಿ ಬೇಯಿಸೋದ್ರಿಂದ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ ಆಲೂಗಡ್ಡೆ, ಬೇಗ ಬೇಯುತ್ತೆ. ನೀವು ಬೇಕು ಅಂದರೆ ಇಡೀ ಆಲೂಗಡ್ಡೆ ಬೇಯಿಸಿ ಅದನ್ನು ಪುಡಿ ಮಾಡಿ ಹಾಕೋದಾದರೂ ಹಾಕ್ಕೋಬೋದು. ನೋಡಿ, ಇದೀಗ ಬೆಂದಿದೆ.
ಚೆನ್ನಾಗಿ ಬೆಂದಿದೆ. ಈ ಥರ ಬೇಯೋಷ್ಟು ಹೊತ್ತು ಇಟ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಮುದ್ದೆ ಆಗುತ್ತೇನೆ, ಗಟ್ಟಿ ಆಗುತ್ತೆ. ಅಷ್ಟು ಮಾಡಿದರೆ ಬೇಕು ಅಂದರೆ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಆಯಿತು ಪರಿಮಳಕ್ಕೆ. ತುಂಬ ರುಚಿಯಾಗತ್ತೆ ಇದು. ಅವರ ಸಾಂಪ್ರದಾಯಿಕ ಅಡುಗೆ ಇದು, ಉತ್ತರ ಭಾರತೀಯರದ್ದು. ಮನೆಯಲ್ಲಿ ಚಪಾತಿ ಮಾಡುವಾಗ ಯಾವಾಗಲೂ ಮಾಡ್ತಿರ್ತಾರೆ. ತುಂಬ ಸುಲಭವಾಗಿ ಮನೆಯಲ್ಲಿ ಇರುವಂಥ ಸಾಮಗ್ರಿಗಳಲ್ಲಿ ಮಾಡುವಂಥದ್ದು. ಗರಂ ಮಸಾಲೆ ಒಂದು ಆಚೆ ಕಡೆಯಿಂದ ತರ್ತೀವಿ, ಬಾಕಿ ಉಳಿದಿರೋದು ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಎಲ್ಲ ಯಾವಾಗಲೂ ನಮ್ಮಲ್ಲೇ ಇರುತ್ತೆ. ನೀವು ಮಾಡಿ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.